ಕರಾವಳಿಯ ಮೀನುಗಾರಿಕೆ ಮೇಲೆ ಹೀಟ್ ವೇವ್ ಬಿಸಿ ತಟ್ಟಿದೆ. ಬಿಸಿಲಿನ ತಾಪಮಾನಕ್ಕೆ ಮತ್ಸ್ಯಕ್ಷಾಮ ಉಂಟಾಗಿದ್ದು ಮೀನುಗಾರರು ಕಂಗಾಲಾಗಿದ್ದಾರೆ. ಕರಾವಳಿಯಲ್ಲಿ 40 ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಅಧಿಕ ತಾಪಮಾನವಿದೆ. ಬಿಸಿಲಿನ ತಾಪಮಾನಕ್ಕೆ ಸಮುದ್ರದ ನೀರು ಬಿಸಿಯಾಗಿದ್ದು ಮೀನುಗಳು ಇನ್ನಷ್ಟು ಆಳಕ್ಕೆ ಹೋಗ್ತಿವೆ. ಹೀಗಾಗಿ ಬಲೆಗೆ ಮೀನುಗಳು ಸಿಗ್ತಿಲ್ವಂತೆ. ನಷ್ಟದಲ್ಲೇ ಮೀನುಗಾರಿಕೆ ನಡೀತಿದ್ದು ಸರ್ಕಾರ ತಕ್ಷಣ ಸಮಸ್ಯೆಗೆ ಸ್ಪಂದಿಸುವಂತೆ ಆಗ್ರಹಿಸಿದ್ದಾರೆ. ಗೋಶಾಲೆಯ ಹಸುಗಳ ಅಕ್ರಮವಾಗಿ ಕಸಾಯಿಖಾನೆಗೆ ಮಾರಾಟ ಮಾಡ್ತಿರೋ ಆರೋಪ ಕೇಳಿಬಂದಿದೆ. ರಾಯಚೂರಿನ ಎಲೆ ಬಿಚ್ಚಾಲಿ ಗ್ರಾಮದ ಬಳಿ ಹಸುಗಳ ಮಾರಲಾಗ್ತಿದೆ ಅಂತೆ. ಮಂತ್ರಾಲಯ ಗೋಶಾಲೆ ನೆಪ ಹೇಳಿ ಕಸಾಯಿಖಾನೆಗೆ ಹಸುಗಳ ಸೇಲ್ ಮಾಡಲಾಗ್ತಿದೆ ಅಂತೆ. ಇನ್ನು ಎಲೆ ಬಿಚ್ಚಾಲೆ ಗ್ರಾಮಸ್ಥರಿಗೆ ಮಾಹಿತಿ ತಿಳಿದು ಗ್ರಾಮಸ್ಥರು ಗೋ ಸಾಗಾಟದ ವಾಹನ ತಡೆದಿದ್ದಾರೆ. ಈ ವೇಳೆ ಚಾಲಕ ಪರಾರಿಯಾಗಿದ್ದಾನೆ. ಇನ್ನು ಯರಗೇರ ಪೊಲೀಸ್ ಠಾಣೆಯಲ್ಲಿ ಘಟನೆ ನಡೆದಿದ್ದು ಪೊಲೀಸ್ ತನಿಖೆ ಮಾಡ್ತಿದ್ದಾರೆ. ಚಿತ್ರದುರ್ಗದಲ್ಲಿ ಸಚಿವ ಡಿ ಸುಧಾಕರ್ ಆಪ್ತನಿಂದ ಗೂಂಡಾವರ್ತನೆ ಆರೋಪ ಕೇಳಿಬಂದಿದೆ. ಪೊಲೀಸರ ಹೊಯ್ಸಳ ವಾಹನದ ಕೀ ಕಸಿದುಕೊಂಡು ಕಿರಿಕ್ ಮಾಡಿದ್ದಾನೆ. ಮಾರ್ಚ್ 2ರ ರಾತ್ರಿ ವೇಳೆ ನಡೆದ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ಚಿತ್ರದುರ್ಗದ ಜಯದೇವ ಕ್ರೀಡಾಂಗಣ ಬಳಿ ಘಟನೆ ನಡೆದಿದೆ. ಡಿ ಸುಧಾಕರ್ ಆಪ್ತ ಭರತರೆಡ್ಡಿ ಮತ್ತು ಗುಂಪಿನಿಂದ ದರ್ಪ ಮಾಡಿದ್ದಾರೆ. ರಾತ್ರಿ ವೇಳೆ ರಸ್ತೆ ಬದಿ ಗುಂಪಾಗಿ ನಿಂತವರನ್ನ ಪೊಲೀಸರು ಪ್ರಶ್ನಿಸಿದ್ರು. ಈ ವೇಳೆ ಕರ್ತವ್ಯ ನಿರತ ಪೊಲೀಸರ ಮೇಲೆ ಪುಂಡರು ದರ್ಪ ತೋರಿದ್ದಾರೆ. ನಿಮಗೆ ಹೊಡೆಯುವ ಅಧಿಕಾರ ಇದೆಯಾ ಅಂತ ಪ್ರಶ್ನಿಸಿ ಕಿರಿಕ್ ಮಾಡಿದ್ದು, ಕಾರು ಅಡ್ಡ ನಿಲ್ಲಿಸಿ ಟ್ರಾಫಿಕ್ ಜಾಮ್ ಮಾಡ್ತಿದ್ದೇನೆಂದು ಗಲಾಟೆ ಮಾಡಿದ್ದಾರೆ. ಪೊಲೀಸರ ಜೊತೆ ಭರತ್ ರೆಡ್ಡಿ ಕಿರಿಕ್ ಮಾಡಿದ ವಿಡಿಯೋ ವೈರಲ್ ಆಗಿದ್ದು ಕೇಸ್ ದಾಖಲಾಗಿದೆ. ಕರಾವಳಿಯ ಮೀನುಗಾರಿಕೆ ಮೇಲೆ ಹೀಟ್ ವೇವ್ ಬಿಸಿ ತಟ್ಟಿದೆ. ಬಿಸಿಲಿನ ತಾಪಮಾನಕ್ಕೆ ಮತ್ಸ್ಯಕ್ಷಾಮ ಉಂಟಾಗಿದ್ದು ಮೀನುಗಾರರು ಕಂಗಾಲಾಗಿದ್ದಾರೆ. ಕರಾವಳಿಯಲ್ಲಿ 40 ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಅಧಿಕ ತಾಪಮಾನವಿದೆ. ಬಿಸಿಲಿನ ತಾಪಮಾನಕ್ಕೆ ಸಮುದ್ರದ ನೀರು ಬಿಸಿಯಾಗಿದ್ದು ಮೀನುಗಳು ಇನ್ನಷ್ಟು ಆಳಕ್ಕೆ ಹೋಗ್ತಿವೆ. ಹೀಗಾಗಿ ಬಲೆಗೆ ಮೀನುಗಳು ಸಿಗ್ತಿಲ್ವಂತೆ. ನಷ್ಟದಲ್ಲೇ ಮೀನುಗಾರಿಕೆ ನಡೀತಿದ್ದು ಸರ್ಕಾರ ತಕ್ಷಣ ಸಮಸ್ಯೆಗೆ ಸ್ಪಂದಿಸುವಂತೆ ಆಗ್ರಹಿಸಿದ್ದಾರೆ. ಗೋಶಾಲೆಯ ಹಸುಗಳ ಅಕ್ರಮವಾಗಿ ಕಸಾಯಿಖಾನೆಗೆ ಮಾರಾಟ ಮಾಡ್ತಿರೋ ಆರೋಪ ಕೇಳಿಬಂದಿದೆ. ರಾಯಚೂರಿನ ಎಲೆ ಬಿಚ್ಚಾಲಿ ಗ್ರಾಮದ ಬಳಿ ಹಸುಗಳ ಮಾರಲಾಗ್ತಿದೆ ಅಂತೆ. ಮಂತ್ರಾಲಯ ಗೋಶಾಲೆ ನೆಪ ಹೇಳಿ ಕಸಾಯಿಖಾನೆಗೆ ಹಸುಗಳ ಸೇಲ್ ಮಾಡಲಾಗ್ತಿದೆ ಅಂತೆ. ಇನ್ನು ಎಲೆ ಬಿಚ್ಚಾಲೆ ಗ್ರಾಮಸ್ಥರಿಗೆ ಮಾಹಿತಿ ತಿಳಿದು ಗ್ರಾಮಸ್ಥರು ಗೋ ಸಾಗಾಟದ ವಾಹನ ತಡೆದಿದ್ದಾರೆ. ಈ ವೇಳೆ ಚಾಲಕ ಪರಾರಿಯಾಗಿದ್ದಾನೆ. ಇನ್ನು ಯರಗೇರ ಪೊಲೀಸ್ ಠಾಣೆಯಲ್ಲಿ ಘಟನೆ ನಡೆದಿದ್ದು ಪೊಲೀಸ್ ತನಿಖೆ ಮಾಡ್ತಿದ್ದಾರೆ.
ಚಿತ್ರದುರ್ಗದಲ್ಲಿ ಸಚಿವ ಡಿ ಸುಧಾಕರ್ ಆಪ್ತನಿಂದ ಗೂಂಡಾವರ್ತನೆ ಆರೋಪ ಕೇಳಿಬಂದಿದೆ. ಪೊಲೀಸರ ಹೊಯ್ಸಳ ವಾಹನದ ಕೀ ಕಸಿದುಕೊಂಡು ಕಿರಿಕ್ ಮಾಡಿದ್ದಾನೆ. ಮಾರ್ಚ್ 2ರ ರಾತ್ರಿ ವೇಳೆ ನಡೆದ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ಚಿತ್ರದುರ್ಗದ ಜಯದೇವ ಕ್ರೀಡಾಂಗಣ ಬಳಿ ಘಟನೆ ನಡೆದಿದೆ. ಡಿ ಸುಧಾಕರ್ ಆಪ್ತ ಭರತರೆಡ್ಡಿ ಮತ್ತು ಗುಂಪಿನಿಂದ ದರ್ಪ ಮಾಡಿದ್ದಾರೆ. ರಾತ್ರಿ ವೇಳೆ ರಸ್ತೆ ಬದಿ ಗುಂಪಾಗಿ ನಿಂತವರನ್ನ ಪೊಲೀಸರು ಪ್ರಶ್ನಿಸಿದ್ರು. ಈ ವೇಳೆ ಕರ್ತವ್ಯ ನಿರತ ಪೊಲೀಸರ ಮೇಲೆ ಪುಂಡರು ದರ್ಪ ತೋರಿದ್ದಾರೆ. ನಿಮಗೆ ಹೊಡೆಯುವ ಅಧಿಕಾರ ಇದೆಯಾ ಅಂತ ಪ್ರಶ್ನಿಸಿ ಕಿರಿಕ್ ಮಾಡಿದ್ದು, ಕಾರು ಅಡ್ಡ ನಿಲ್ಲಿಸಿ ಟ್ರಾಫಿಕ್ ಜಾಮ್ ಮಾಡ್ತಿದ್ದೇನೆಂದು ಗಲಾಟೆ ಮಾಡಿದ್ದಾರೆ. ಪೊಲೀಸರ ಜೊತೆ ಭರತ್ ರೆಡ್ಡಿ ಕಿರಿಕ್ ಮಾಡಿದ ವಿಡಿಯೋ ವೈರಲ್ ಆಗಿದ್ದು ಕೇಸ್ ದಾಖಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.